ನಮಸ್ಕಾರ. ಶನಿದೇವನಿಗೆ ಶರಣಾದರೆ ಮಾತ್ರ ಪಾಪ ಕರ್ಮಗಳು ನಿವಾರಣೆ ಆಗುತ್ತೆ. ನೋಡ್ರಿ, ದೇವರಿಗೆ ಒಪ್ಸಕ್ಕಂತೂ ಸಾಧ್ಯ ಇಲ್ಲ, ಜನಗಳನ್ನ ಮೆಚ್ಚಕ್ಕಂತೂ ಸಾಧ್ಯನೇ ಇಲ್ಲ. ಅರ್ಥ ಆಯ್ತಾ? ಮನುಷ್ಯ ಅವನು ಮಾಡಿರೋ ಪಾಪ ಕರ್ಮಗಳು, ಕೃತ್ಯಗಳು, ಸುಳ್ಳು, ಮೋಸ, ವಂಚನೆ, ಅರ್ಥ ಆಯ್ತಾ? ಎಲ್ಲ ವಿಚಾರದಲ್ಲಿ ಕೆಟ್ಟ ಕೆಲಸಗಳು, ಕೆಟ್ಟ ಮಾತುಗಳು, ಮನಸ್ಸಿನಲ್ಲಿ ಕೆಟ್ಟ ಭಾವನೆಗಳು ತುಂಬಿಕೊಂಡು ಮಾಡಬಾರದು ಮಾಡಿದಾಗ ಅರ್ಧಾಷ್ಟಮ ಶನಿ, ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತ್ ಏಳೂವರೆ ವರ್ಷ ಶನಿಕಾಟ ನಡೆಯುವಾಗ ಮನುಷ್ಯನಿಗೆ ಕರ್ಮಗಳು ಬಾಧಿಸ್ತವೆ. ಆವಾಗಲೇ ಅನಾರೋಗ್ಯದ ಸಮಸ್ಯೆಗಳು ಬರೋದು, ದೀರ್ಘಕಾಲಿಕ ಅನಾರೋಗ್ಯದ ಸಮಸ್ಯೆಗಳು, ಆಕ್ಸಿಡೆಂಟ್ಸ್ಗಳು, ಅಪಘಾತಗಳು, ದುಡ್ಡಿನ ಸಮಸ್ಯೆಗಳು, ಸಾಲಬಾಧೆಗಳು, ದುಡ್ಡು ಇಸ್ಕೊಂಡು ಮೋಸವಾಗೋದು, ನೀವು ಇಸ್ಕೊಂಡು ಅವ್ರಿಗೆ ಕೊಡದಲೇ ಇರೋದು, ಗಂಡ ಹೆಂಡತಿ ಜಗಳ, ಕುಟುಂಬ ಕಲಹ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು, ಆಸ್ತಿ ವಿಚಾರದಲ್ಲಿ ಕಲಹಗಳು, ಮನಸ್ಸಿಗೆ ನೆಮ್ಮದಿ ಇರಲ್ಲ, ತೊಳಲಾಟ, ಒದ್ದಾಟ, ಕಾದಾಟ, ಏನು ಕೆಲಸ ಮಾಡಿದರೂ ಆಗಲ್ಲ, ಯಾವ ಉದ್ಯೋಗ ಮಾಡಿದರೂ ಆಗಲ್ಲ, ಯಾವ ವ್ಯಾಪಾರ ಮಾಡಿದರೂ ಡೆವಲಪ್ಮೆಂಟ್ ಇಲ್ಲ, ಯಾವ ಕೃಷಿ ಇದ್ದರೂ ಇಲ್ಲ, ರಾಜಕೀಯದಲ್ಲಿ ಹೋದರೂ ಅಷ್ಟೇ, ಫಿಲ್ಮ್ ಲ್ಯಾಂಡಲ್ಲಿ ಹೋದರೂ ಅಷ್ಟೇ. ಈ ರೀತಿ ಮನುಷ್ಯನಿಗೆ ಯಾಕಾಗುತ್ತೆ ಅಂತಂದರೆ ಅದನ್ನೇ ನಾವು ಮಾಡಿರೋ ಪಾಪ ಕರ್ಮದ ಕೊಡ ತುಂಬವರೆಗೂ ಸುಮ್ಮನಿರುತ್ತೆ. ನಾವು ಮಾಡಿದ ಒಳ್ಳೆಯ ಫಲಗಳು ಆ ಕೊಡ ತುಂಬವರೆಗೂ ಸುಮ್ಮನೆ ಇರುತ್ತೆ ಒಳ್ಳೆ ಫಲ ಕೊಡಲಿಕ್ಕೆ. ಯಾವಾಗ ಕೆಟ್ಟ ಕರ್ಮದ ಕೊಡ ತುಂಬುತ್ತೋ ಆವಾಗ ಅರ್ಧಾಷ್ಟಮ ಶನಿ, ಪಂಚಮ ಶನಿ, ಅಷ್ಟಮ, ಸಾಡೆ ಸಾತ್, ಏಳುವರೆ ವರ್ಷ ಶನಿ ಗ್ರಹ ಎಂಟರಾಗೋದು. ಆವಾಗ ಕರ್ಮಕ್ಕೆ ತಕ್ಕಂತೆ ಫಲ. ಆವಾಗ ಮನುಷ್ಯ ಒದ್ದಾಡ್ತಾನೆ. ಆವಾಗ ವಿಲಿ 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 ಒದ್ದಾಟ ಸ್ಟಾರ್ಟ್ ಮಾಡ್ತಾನೆ, ಯಾಕೆ ಹಿಂಗಾಯಿತು, ಯಾಕೆ ಹಿಂಗಾಯಿತು ಅಂತ. ಅದಕ್ಕೆ ಹೇಳೋದು, ಮನುಷ್ಯನಿಗೆ ತನಗೆ ನೋವು ಬಂದಾಗ, ತನಗೆ ಕಷ್ಟಗಳು ಬರೋವರೆಗೂ ಇನ್ನೊಬ್ಬರು ಮಾತು ಯಾರೂ ಕೇಳಲ್ಲ. ತನಗೆ ಬಂದಾದ ಮೇಲೆ ಅವಾಗ ಅನುಭವಿಸ್ದಾದ್ಮೇಲೆ ಗೊತ್ತಾಗುತ್ತೆ, ಹೌದು ತಪ್ಪು ನಾನು ಮಾಡಿದ್ದು, ನಾನು ಎಲ್ಲಿ ತಪ್ಪು ಮಾಡಿದೆ, ಎಲ್ಲಿ ಎಡುವುದೇ, ಯೋಚನೆ ಮಾಡ್ಕೊಳ್ಳಿ. ನಿಮಗೆ ನೀವೇ ಜ್ಯೋತಿಷಿಗಳಾಗಿ, ನಿಮಗೆ ನೀವೇ ಮೆಂಟರ್ಸ್ ಆಗಿ, ನಿಮಗೆ ನೀವೇ ಸೈಕ್ಯಾಟಿಸ್ಟ್ ಆಗಿ, ನಿಮಗೆ ನೀವೇ ಡಾಕ್ಟರ್ಸ್ಗಳಾಗಿ, ಅರ್ಥ ಆಯ್ತಾ? ಎಲ್ಲ ನಿಮ್ಮ ಕೈನಲ್ಲೇ ಇರುತ್ತೆ. ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಸೃಷ್ಟಿ ಮಾಡಲ್ಲ. ಜ್ಯೋತಿಷಿಗಳು ಮಾರ್ಗದರ್ಶನ ಮಾಡ್ತೀವಿ ನಾವು ಅಷ್ಟೇ, ಅರ್ಥ ಮಾಡ್ಕೊಳ್ಳಿ. ಒಳ್ಳೆ ಕೆಲಸಗಳು ಮಾಡ್ತಾ ಹೋದರೆ ಒಳ್ಳೇದಾಗ್ತಾ ಹೋಗುತ್ತೆ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿ, ಅದರಲ್ಲಿ ದೇವ್ರನ್ನ ಕಾಣ್ರಿ. ಪ್ರಾಣಿ ಪಶು ಪಕ್ಷಿಗಳಿಗೆ ಆಹಾರಗಳು, ನೀರು ದಾನಗಳು ಮಾಡ್ತಾ ಬನ್ನಿ. ಅಟ್ಲೀಸ್ಟ್ ನೀವು ದುಡ್ದಿ ದುಡಿದಂಥ ದುಡ್ಡಿನಲ್ಲಿ ಒಂದೇ ಒಂದು ಪರ್ಸೆಂಟ್ ಎಷ್ಟನ ದುಡಿರಿ ತಿಂಗಳಿಗೆ, ಜಸ್ಟ್ ಒಂದೇ ಒಂದು ಪರ್ಸೆಂಟು ದಾನ ಅಟ್ಲೀಸ್ಟ್ ಪ್ರಾಣಿ ಪಶು ಪಕ್ಷಿಗಳಿಗನ್ನ ಹಾಕ್ತಾ ಹೋಗಿ, ಆಹಾರ ನೀರು ಕೊಡ್ತಾ ಹೋಗಿ. ಎಷ್ಟೋ ಜನ ಅಂತಾರೆ, ಸಾರ್ ನಾವು ಬಡವರಿಗೆ ದುಡ್ಡು ಕೊಟ್ಟರೆ ಅವರೆಲ್ಲ ಎಣ್ಣೆ ಕುಡಿದ್ಬಿಟ್ಟು ಇದನ್ನು ಮಾಡ್ತಾರೆ ಅಂತ. ದಾನ ಕೊಟ್ಟಿದ್ದು ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗಬಾರ್ದು, ಬಲಗೈ ಗೊತ್ತಿದ್ದು ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತ ಹೇಳುತ್ತೆ. ಅರ್ಥ ಆಯ್ತಾ? ಕರ್ಮಗಳು ಕಟ್ಕೊಳೋದು ನಿಮ್ಮ ಕೈನಲ್ಲೇ ಇದೆ. ಒಳ್ಳೆ ಕರ್ಮ ಕೆಟ್ಟ ಕರ್ಮ ಕಟ್ಕೊಳೋದು ನಿಮ್ಮ ಕೈನಲ್ಲೇ ಇದೆ. ಎಚ್ಚರ. ಅದರಲ್ಲೂ ಏನನ್ನ ಶನಿ ಜಾತಕದಲ್ಲಿ ಈ ಮೇಷರಾಶಿಯಲ್ಲಿ ನೀಚನಾಗಿ ಎಂಟನೇ ಮನೆ ಹನ್ನೆರಡನೇ ಮನೆ ಆಗೋಗ್ಬಿಟ್ರೆ ಆ ದಶಾಭುಕ್ತಿಗಳು ಬಂದು ಗೋಚಾರದಲ್ಲಿ ಅರ್ಧಾಷ್ಟಮ ಪಂಚಮ ಅಷ್ಟಮ ಶನಿಕಾಟ ಏಳೂವರೆ ವರ್ಷ ನಡೆದಾಗ ನರಕ ಯಾತನೆ ಅನುಭವಿಸ್ಬೇಕಾಗುತ್ತೆ. ಎಚ್ಚರ. ಅದಕ್ಕೆ ಶನಿದೇವನ ಟೆಂಪಲಲ್ಲಿ ಹೋಗಿ ಡಿಮ್ಯಾಂಡ್ ಮಾಡಿ ಕೇಳಿ, ಕಷ್ಟಗಳನ್ನ ಎಲ್ಲ ಕರ್ಮಗಳನ್ನ ಕಳೆದು ನನ್ನನ್ನು ಒಳ್ಳೆಯನನ್ನಾಗಿ ಮಾಡಪ್ಪ, ಇದೇ ರೀತಿ ನಾನು ತಪ್ಪುಗಳು ಮಾಡಿದರೆ ಘನಘೋರವಾದ ಶಿಕ್ಷೆ ಕೊಡಿ ಅಂತ ಡಿಮ್ಯಾಂಡ್ ಮಾಡಿ ಕೇಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.